ಬಹುಭಾಷೆ ಮತ್ತು ಬಹುಸಂಸ್ಕೃತಿಯನ್ನು ಪ್ರೋತ್ಸಾಹಿಸುವುದಕ್ಕಾಗಿ ವಿಶ್ವಸಂಸ್ಥೆಯು ವಿಶ್ವ ಮಾತೃಭಾಷಾ ದಿನವನ್ನು ಘೋಷಿಸಿದ್ದು ಎರಡ್ ಸಾವಿರನೇ ಇಸ್ವಿಯಿಂದ ಫೆಬ್ರವರಿ ಇಪ್ಪತ್ತೊಂದರಂದು ಈ ದಿನವನ್ನು ಆಚರಿಸಲಾಗುತ್ತಿದೆ. ನಮ್ಮ ಮಾತೃಭಾಷೆ ಕನ್ನಡ. ನಾವು ಹಲವು ಭಾಷೆಗಳನ್ನು ತಿಳಿದಿದ್ದರೂ, ಅದರಲ್ಲಿ ಪ್ರಾವೀಣ್ಯತೆ ಇದ್ದರೂ ನಮ್ಮ ಭಾವನೆಗಳು ಅಂದರೆ ಸುಖ, ದುಃಖ, ದುಗುಡ, ಕೋಪ, ಆಸೆ, ನಿರಾಸೆ ಹಾ ಪ್ರೀತಿ ಹಾಗೂ ವಿಶ್ವಾಸವನ್ನಾಗಲಿ ತಾಯಿ ಭಾಷೆಯಲ್ಲಿ ವ್ಯಕ್ತಪಡಿಸಿದಷ್ಟು ಸುಖ ಹಾಗೂ ತೃಪ್ತಿ ಬೇರೆ ಭಾಷೆಯಲ್ಲಿ ಸಿಗುವುದಿಲ್ಲ. ಪ್ರಪಂಚದಲ್ಲಿ ಅನೇಕ ಭಾಷೆಗಳಿವೆ. ಆಂಗ್ಲ ಭಾಷೆಯನ್ನು ಪ್ರಪಂಚದ ಶೇಕಡ ಎಪ್ಪತ್ತೈದರಷ್ಟು ಜನ ತಿಳಿದಿದ್ದಾರೆ. ಆದ್ದರಿಂದ ಅದರ ಪ್ರಭಾವ, ಉಪಯೋಗ ಹಾಗೂ ಬಳಕೆ ಹೆಚ್ಚಾಗಿದೆ. ಆಂಗ್ಲ ಭಾಷೆಯನ್ನು ಕಲಿಯಬೇಡಿ ಎಂದು ಯಾರೂ ಹೇಳುವುದಿಲ್ಲ. ಆಂಗ್ಲ ಭಾಷೆ ಜಗತ್ತಿಗೆ ಒಂದು ಬೆಳಕಿಂಡಿಯಾಗಿದೆ. ಅದು ಬೇಕು. ಬೇಕು ಎಂದಾಕ್ಷಣ ನಮ್ಮ ಮಾತೃಭಾಷೆ ಬೇಡ ಅಂತಲ್ಲ. ಮಾತೃಭಾಷೆ ನಮ್ಮ ಮಾತೃಭೂಮಿಯಲ್ಲಿ ಆಡುವ ಭಾಷೆ. ಅದಕ್ಕೆ ತಾಯಿಯಷ್ಟು ಮಹತ್ವವಿದೆ. ಹೊರಗಿನ ಭಾಷೆ, ಜಗತ್ತಿಗೆ ಕೊಂಡಿಯಾಗಿರುವ ಭಾಷೆ ಆಂಗ್ಲ ಭಾಷೆಯನ್ನು ಕಲಿಯೋಣ. ಕಲಿತ ಭಾಷೆ ಮಾತಿಗೆ ಸರಿ, ಆದರೆ ಹೃದಯದ ಸಂವೇದನೆಗೆ ನಮ್ಮ ಮಾತೃಭಾಷೆಯೇ ಸರಿ. ತೆನಾಲಿರಾಮ ಅಥವಾ ಬೀರ್ಬಲ್ ಕಥೆಗಳನ್ನು ನಾವು ಕೇಳಿರುತ್ತೇವೆ. ಒಂದು ದಿನ ರಾಜನ ಆಸ್ಥಾನದಲ್ಲಿ ಒಬ್ಬ ಮಹಾಪಂಡಿತ ಬಂದ. ಅವನು ಹಲವಾರು ಭಾಷೆಗಳನ್ನು ಕಲಿತಿದ್ದ. ಎಲ್ಲ ಭಾಷೆಗಳನ್ನು ಸ್ಪಷ್ಟವಾಗಿ ಮಾತನಾಡುತ್ತಿದ್ದ. ಅವನು ರಾಜನ ಆಸ್ಥಾನದಲ್ಲಿ ಒಂದು ಪ್ರಶ್ನೆಯನ್ನು ಹಾಕಿದ. ನನ್ನ ನಿಜವಾದ ಮಾತೃಭಾಷೆ ಯಾವುದು ಅಂದು ಯಾರು ಕಂಡು ಹಿಡಿಯುತ್ತೀರಿ ನೋಡೋಣ ಎಂದು ಕೇಳಿದ. ಎಲ್ಲರೂ ಎಲ್ಲ ಭಾಷೆಗಳಲ್ಲಿ ಸ್ಪಷ್ಟವಾಗಿ ಮಾತನಾಡುತ್ತಿದ್ದ. ಅವನ ನಿಜವಾದ ಮಾತೃಭಾಷೆ ಯಾವುದು ಎಂದು ಯಾರಿಗೂ ತಿಳಿಯುತ್ತಿರಲಿಲ್ಲ. ಆವಾಗ ತೆನಾಲಿರಾಮ ಹೇಳಿದ, ನಾನು ಪಂಡಿತನ ನಿಜವಾದ ಮಾತೃಭಾಷೆಯನ್ನು ಕಂಡುಹಿಡಿಯಬಹುದು, ಆದರೆ ನನಗೆ ಅದಕ್ಕೆ ಒಂದು ರಾತ್ರಿಯ ವೇಳೆ ಬೇಕು ಎಂದು ಹೇಳಿದ. ರಾಜನು ಒಪ್ಪಿದ. ಪಂಡಿತನು ರಾತ್ರಿ ಮಲಗಿದ್ದಾಗ ತೆನಾಲಿರಾಮ ಒಂದು ಹೂವಿನ ಕುಂಡಲಿಯನ್ನು ಬೀಳಿಸಿದ. ಆ ಶಬ್ದಕ್ಕೆ ಪಂಡಿತನು ಎಚ್ಚರಗೊಂಡು, ಏನದು ಶಬ್ದ ಎಂದು ಅವನ ಮಾತೃಭಾಷೆಯಲ್ಲಿ ಕೂಗಿದ. ಮರುದಿನ ತೆನಾಲಿರಾಮ ಎಲ್ಲರ ಆಸ್ಥಾನದಲ್ಲಿ ಪಂಡಿತನ ನಿಜವಾದ ಮಾತೃಭಾಷೆ ಕನ್ನಡ ಎಂದು ಹೇಳಿದ. ಎಲ್ಲರೂ ತೆನಾಲಿರಾಮನ ಬುದ್ಧಿವಂತಿಕೆಯನ್ನು ಮೆಚ್ಚಿದರು.